ನ್ಯಾಯಮೂರ್ತಿ ಹೇಮಾ ಸಮಿತಿಯ ವರದಿ ಕೇವಲ ಕೇರಳದಲ್ಲಷ್ಟೇ ಅಲ್ಲ ಅಥವಾ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ ವಿಚಾರ ಇದು. ಎರಡ್ ಸಾವಿರದ ಹದಿನೇಳರಲ್ಲಿ ಒಬ್ಬ ಮಲಯಾಳಂ ನಟಿ ಅಥವಾ ಬಹುಭಾಷೆ ನಟಿ ಅವರ ಮೇಲೆ ನಡೆದಂತಹ ಒಂದು ಏನು ದೌರ್ಜನ್ಯ, ಅಂದ್ರೆ ಅಪ ಏನು ಅಪಹರಣವನ್ನು ಮಾಡಿ ನಂತರ ದೌರ್ಜನ್ಯವನ್ನು ಎಸಗಲಾಗುತ್ತೆ ಲೈಂಗಿಕವಾಗಿ. ಆ ಬಳಿಕ ಈ ಒಂದು ಹೇಮಾ ಸಮಿತಿಯನ್ನ ನೇಮಿಸಲಾಗುತ್ತೆ ವರದಿಯನ್ನ ತಯಾರು ಮಾಡಲು. ಆ ಬಳಿಕ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ವರದಿ ತಯಾರಾಗುತ್ತೆ. ಆದರೂ ಕೂಡ ಕೇರಳ ರಾಜ್ಯ ಸರ್ಕಾರ ಇದನ್ನ ಏನು ಗೌಪ್ಯವಾಗಿಡುತ್ತೆ. ಅದಕ್ಕೆ ಕಾರಣ ಅಂತಂದ್ರೆ ಕೆಲವು ಸೂಕ್ಷ್ಮ ವಿಚಾರಗಳಿರುವಂತಹ ಕಾರಣದಿಂದ. ಎಸ್, ಈ ಬಗ್ಗೆ ಚರ್ಚೆ ಮಾಡೋದಕ್ಕಾಗಿ ನಮ್ಮ ಜೊತೆ ವಿಜಯ್ ಸರ್ ಇದ್ದಾರೆ, ನಮ್ಮ ಸಿನಿಮಾ ಬ್ಯೂರೋ ಹೆಡ್. ಸರ್, ಈ ವಿಚಾರವಾಗಿ ಏನ್ ಹೇಳ್ತೀರಾ? ಈ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಆಗಿರುವಂಥದ್ದು ಸದ್ಯಕ್ಕೆ ಕೇವಲ ಮಲಯಾಳಂ ಸಿನಿಮಾ ರಂಗಕ್ಕೆ ಮಾತ್ರ ಸೀಮಿತವಾಗಿಲ್ಲ ಈ ವಿಚಾರ, ಏನ್ ಹೇಳ್ತೀರಾ sir?
ಹ್ಮ್. ಹೌದು ಹೌದು. ಆ, ಏನಂದ್ರೆ ಇತ್ತೀಚೆಗೆ ಆ, ಇದು ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತದೆ.
Yes sir,
ಏನು ಅಂತ ಹೇಳಿದ್ರೆ, ಆ, ಏನು ರ- ಅಲ್ಲಿನ ಕೇರ ಕೇರಳದ ಸರ್ಕಾರ ಇತ್ತು. ಎರಡು ಸಾವಿರದ ಹದಿನೇಳರಲ್ಲಿ ನೀವು ಹೇಳ್ದಂಗೆ ಒಬ್ಬ ನಟಿಯ ಅಪಹರಣ ಆಗುತ್ತೆ. ಅವರ ಮೇಲೆ ಒಂದಿಷ್ಟು ಆ, ಲೈಂಗಿಕವಾಗಿ ಕಿರುಕುಳ ಕೊಡೋದಕ್ಕೆ ಹೋಗ್ತಾರೆ. ಅದಾದ ನಂತರ ದೊಡ್ಡ ದೂರ ಆಗುತ್ತೆ. ಅಲ್ಲಿ ಒಬ್ಬ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ವ್ಯಕ್ತಿಯಿಂದ ಈ ಥರದ ಒಂದು ಘಟನೆ ಆಯಿತು ಅನ್ನೋದು.
yes sir,
ಹಂಗಾದ್ರೆ cinema ಇಂಡಸ್ಟ್ರಿಯಲ್ಲಿ ಈ ಥರ ಎಲ್ಲ ಘಟನೆಗಳು ನಡೀತದಾ ಅನ್ನೋ ಒಂದು ಪ್ರಶ್ನೆ ಶುರುವಾಯಿತು.
yes sir, ಹೌದು ಸರ್,
ಆ ಪ್ರಶ್ನೆ ಇಟ್ಕೊಂಡು ಹೊರಟಾಗ ಸರ್ಕಾರ ಏನು ಮಾಡುತ್ತೆ, ಆ, ಏನು ರಿಟೈರ್ಡ್ ಜಡ್ಜ್ ಹೇಮಾ ಇದ್ದಾರೆ, ಅವ್ರನ್ನ ಒಳಗೊಂಡಂತೆ ಒಂದಿಷ್ಟು officers, I A S officer, police ಅಧಿಕಾರಿಗಳನ್ನ ಒಳಗೊಂಡು ಒಂದು ಸಮಿತಿನ ರಚನೆ ಮಾಡುತ್ತೆ.
ಓಕೆ, ಎಸ್,
ಆ ಸಮಿತಿ ರಚನೆ ಮಾಡಿ ಏನು ಅಂದರೆ, ಈ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಏನಿದೆ ಅಲ್ಲಿ ನಟ ನಟಿಯರು ಕಲಾವಿದೆಯರು ಏನಿದೆ, ಮಹಿಳಾ ವರ್ಗ ಅಂದರೆ ಯಾವ್ಯಾವ ವಿಭಾಗದಲ್ಲಿ ಕೆಲಸ ಮಾಡ್ತಾರೆ ಮಹಿಳೆಯರು, ಅವರಿಗೆ ಯಾವುದೆಲ್ಲ ಸಮಸ್ಯೆ ಇದೆ, ಅವ್ರಿಗೆ ಕಿರುಕುಳ ಆಗ್ತಾ ಇದೆಯಾ, ಬೇರೆ ಸಮಸ್ಯೆ ಏನಾರು ಇದೆಯಾ, ಲೈಂಗಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರಾ, ದೌರ್ಜನ್ಯ ಎಸಗ್ತಾ ಇದ್ದಾರಾ, ಈ ರೀತಿಯ ಆ, ವರದಿನ ನಮಗೆ ತಂದು ಒಪ್ಪಿಸಿ ಅನ್ನೋ ಥರದಾಗಿ ಆ ಸಮಿತಿನ ನೇಮಿಸಿತ್ತು.
ಹ್ಞೂ, ಎಸ್, ಓಕೆ, ಹ್ಞೂ, ಓಕೆ,
ಅದು ಕಳೆದ ಐದು ವರ್ಷಗಳಿಂದ ಆ ಸಮಿತಿ ಸಮಗ್ರವಾಗಿ ವರದಿನ ಆ, ಸಂಗ್ರಹಿಸಿ ಒಂದಿಷ್ಟು ಮಾತಾಡಿ ಮಾಡಿದ್ಮೇಲೆ ಮೊನ್ನೆ ಏನು ಆರ್ ಟಿ ಐ ಕಾಯ್ದೆಯಡಿ ಒಂದು ಸಮಿತಿಯ ಮ- ವರದಿ ಬಂತು ಮಾಧ್ಯಮದ ಮೂಲಕ.
ಓಕೆ, ಓಕೆ, ಓಕೆ,
ಅಲ್ಲಿಂದ ಇಲ್ಲಿವರೆಗೂ ಸಾಕಷ್ಟು ಚರ್ಚೆ ಆಗ್ತಿದೆ. ನೀವು ಹೇಳ್ದಂಗೆ not only Kerala ಇಂಡಸ್ಟ್ರಿಯ ಏನು ಇದೆ, ಆ, ಆ ಕೇರಳ ಇಂಡಸ್ಟ್ರಿಗೆ ಸೀಮಿತ ಆಗಲಿಲ್ಲ ಇದು.
ಹ್ಞೂ, ಭಾಳ ಇಂಪಾರ್ಟೆಂಟ್ ವಿಚಾರ ಸರ್ ಇದು.
ಚರ್ಚೆ ಹೊರಗೆ ಬಂತು ಅಂದರೆ ಕನ್ನಡ ಇಂಡಸ್ಟ್ರಿಗೂ ಟಾಕ್ ಆಯಿತು, ಇಡೀ ದೇಶಾದ್ಯಂತ ಆ ಇಂಡಸ್ಟ್ರಿ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ರು.
ಎಸ್ ಎಸ್, ಓಕೆ.
ಹಾಗಾದರೆ
ಹಾಗೆ ಹಾಗಿದ್ರೆ ಸರ್, ಎಲ್ಲ ಸಿನಿಮಾ ರಂಗದಲ್ಲೂ ಕೂಡ ಈ ರೀತಿ ಸಮಸ್ಯೆ ಇದೆ ಅಂತೀರಾ ಅಥವಾ ಇರಬಹುದು ಅಂತೀರಾ? ಏನು ಏನು ವಿಚಾರ?
ಅಂದರೆ ಸಮಸ್ಯೆ ಇದೆ ಅಂತ ಹೇಳೋಕ್ಕಾಗಲ್ಲ.
ಎಸ್, ಖಂಡಿತವಾಗ್ಲು.
ಆ, ಒಂದೊಂದು ಇಂಡಸ್ಟ್ರಿನಲ್ಲಿ ಹೇಳೋ ಪ್ರಕಾರ ಕಮಿಟ್ಮೆಂಟು, ಕಾಂಪ್ರಮೈಸು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಓಕೆ, Okay hmm yes sir.
ಅಂದರೆ ನಿನಗೆ ಒಂದು ಅವಕಾಶ ಸಿಗಬೇಕು ಅಂತಂದರೆ ಕಮಿಟ್ಮೆಂಟ್ ಅಂದರೆ ಒಬ್ಬ ನಟಿನೋ ಅಥವಾ ಕಲಾವಿದನೋ ಏನೋ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಬರ್ತಾ ಇದ್ದೀನಿ ಅಂತಂದರೆ, ಅಂದರೆ ಸಿನಿಮಾ ಇಂಡಸ್ಟ್ರಿನ ನೋಡೋ ರೀತಿ ಹಾಗಾಗ್ಬಿಟ್ಟಿದೆ.
Hmm hmm yes
ಆಮೇಲೆ ನೀವು ಹೇಳ್ದಂಗೆ ಎಲ್ಲ ಇಂಡಸ್ಟ್ರಿನಲ್ಲಿ ಈ ಥರ ಇಲ್ಲ, ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಇರಬಹುದೇನೋ, ಆದರೆ ಎಲ್ಲದೂ ಹಾಗೇ ಇರಲ್ಲ.
okay okay yes
ಆಮೇಲೆ ಯಾರಿಗೋ ಒಂದಿಬ್ಬರಿಗೆ ಆದಂಥ ಅನುಭವ ಎಲ್ಲರಿಗೂ ಆಗಿರೋದಿಲ್ಲ.
ಅನುಭವಗಳು. ಎಸ್,
ಆಮೇಲೆ ಯಾರೋ ಆರೋಪ ಮಾಡ್ತಾರೆ ಅಂತಂದ್ರೆ ಎಲ್ಲರೂ ಕೂಡ ಆರೋಪ ಮಾಡಲ್ಲ.
ಖಂಡಿತ ಖಂಡಿತ.
ಈಗ ಆ ವಿಚಾರವಾಗಿ ಮಾತಾಡೋದಾದರೆ ಮಲಯಾಳಂ ಇಂಡಸ್ಟ್ರಿನಲ್ಲಿ ಈಗ ಪರ ಮತ್ತು ಚರ್ಚೆಗಳು, ಪರ ಮತ್ತು ವಿರೋಧಗಳ ಚರ್ಚೆ ನಡೀತಾ ಇದೆ.
ಹ್ಞೂ yes
ನೋಡಿ, ಈಗ example Parvathi Nair, Sorry Parvathi Menon ಅವರು ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ, ನಮ್ಮ ಕನ್ನಡ ಸಿನಿಮಾದಲ್ಲೂ ಮಾಡಿದ್ದಾರೆ ಅಪ್ಪು ಸರ್ ಜೊತೆಗೆಲ್ಲ.
Parvathi Menon sir. Yes, ಹೌದು. Yes sir.
ಅವರು ಈ ಪ್ರಕರಣ ಏನು ಹೊರ ಬಂತು ಅಂದರೆ, ಮಲಯಾಳಂ ಇಂಡಸ್ಟ್ರಿಯಲ್ಲಿ ಈ ರೀತಿಯ ಲೈಂಗಿಕ ದೌರ್ಜನ್ಯ ನಡೀತಾ ಇದೆ, Malayalam ಇಂಡಸ್ಟ್ರಿಯಲ್ಲಿ ಯಥೇಚ್ಛವಾಗಿದೆ ಅಂತ ಬಂದಾಗ ಆ ವರದಿನ ಅವರು ಒಪ್ತಾ ಇಲ್ಲ.
Yes sir. Okay
ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಕನ್ನಡ ಏನು ನಾನು ಮಲಯ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಈ ರೀತಿಯಾದಂಥ ಏನು ಪ್ರಕರಣ ಹೊರಗೆ ಬಂದಿದೆ, ಇದು ಕುಲ್ಲಂ ಕುಲ್ಲ ಆಗಿ ನಾನು ತಿರಸ್ಕರಿಸ್ತೀನಿ, ಎಲ್ರಿಗೂ ಈ ರೀತಿ ಇಲ್ಲ, ನಾವು ಕೂಡ ಇಂಡಸ್ಟ್ರಿ ಒಳಗಡೆನೇ ಇದ್ದೀವಿ, ಮಲಯಾಳಂ ಇಂಡಸ್ಟ್ರಿಯಲ್ಲಿ ನಾವು ಕೆಲಸ ಮಾಡ್ತಿದ್ವಿ, ನನಗೆ ಯಾವುದೇ ರೀತಿಯ ಈ ಥರದ ಕಹಿ ಅನುಭವ ಆಗೇ ಇಲ್ಲ, ಇದೆಲ್ಲ ಸುಳ್ಳು, ಈ ರೀತಿಯ ವರದಿಗಳನ್ನು ಮಾಡಬಾರ್ದು, ಇದು ನಮ್ಮ ಇಂಡಸ್ಟ್ರಿಗೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಹೇಳಿದ್ರು.
okay ಹ್ಞೂ ಹ್ಞೂ ಎಸ್ ಎಸ್ ಖಂಡಿತ.
ಮತ್ತೊಬ್ಬ ನಿರ್ದೇಶಕನ ಮೇಲೆ ಒಬ್ಬ ಯಾರೋ ಒಬ್ಬ ನಟಿ, ಅಂದರೆ ಬೇರೆ ಭಾಷೆಯ ನಟಿ ಒಂದು ಅಪದ ಅಪದನೆ ಮಾಡಿದ್ದಾರೆ.
ಹ್ಞೂ ಆಪಾದನೆಯನ್ನು ಮಾಡ್ತಾ ಇರುವಂಥದ್ದು. ಓಕೆ
ಸೊ ನನಗೂ ಕೂಡ ಈ ನಿರ್ದೇಶಕನಿಂದ ಈ ಥರ ಆಗಿತ್ತು ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಆ ನಿರ್ದೇಶಕ ಕಣ್ಮರೆ ಆಗ್ಬಿಟ್ಟವನೀಗ.
ಎಸ್.
ಸಿ, ಈ ಥರದ ಪ್ರಕರಣಗಳು ಈಗ ಹ್ಮ್
ಅಂದರೆ ಒಂದು ವಿಚಾರ ಅಂತ ಬಂದರೆ ಸರ್, ಪರ ವಿರೋಧಗಳ ಎರಡರ ಬಗ್ಗೆನೂ ಚರ್ಚೆ ಆಗುತ್ತೆ, ಅದಕ್ಕೆ ಸಿನಿಮಾ ರಂಗ ಕೂಡ ಹೊರತಾಗಿಲ್ಲ ಅಂತ ತಾವು ಹೇಳ್ತಾ ಇರುವಂಥದ್ದು.
ಖಂಡಿತ ಖಂಡಿತ. ಅಂದರೆ ನೋಡಿ, ಈಗ ಮಲಯಾಳಂ ಇಂಡಸ್ಟ್ರಿನಲ್ಲಿ ಎಷ್ಟು ಮಟ್ಟಿಗೆ ಇದು ನಡೆದಿದೆಯೋ ಇಲ್ವೋ ಗೊತ್ತಿಲ್ಲ, ಅಂದರೆ ವರದಿ ಪ್ರಕಾರ ಅದು ಇರಬಹುದು, ಅದು ಇಲ್ಲದೇನೆ ಇರಬಹುದು, ಆದರೆ ವರದಿ ಸುಳ್ಳು ಹೇಳಲ್ಲ.
ಹೌದು. ಎಸ್ ಸರ್. ಹ್ಞೂ ಹ್ಞೂ ಖಂಡಿತ.
ಅಲ್ಲಿರ್ತಕ್ಕಂಥ ಎಲ್ಲ ಯಾರು ಹೇಮಾ ಸಮಿತಿ ವರದಿಯಲ್ಲಿ ಮುಖ್ಯಸ್ಥರವರೇ, Retired judge.
ಸಮಿತಿ. ಹೌದು.
So ಅವರ ಸಮಿತಿ ಒಂದು ವರದಿ ಮಾಡ್ತೆ ಅಂತಂದರೆ ಎಲ್ಲವನ್ನು ಆಧರಿಸಿ ಎಲ್ಲರ ಹೇಳಿಕೆಗಳನ್ನು ಪರಿಗಣಿಸಿ ಆ ವರದಿನ ರಚನೆ ಮಾಡಿರುತ್ತೆ.
Yes sir.
ನೀವು ಇನ್ನೊಂದು ಗಮನಿಸ್ಬೇಕು, ಇಲ್ಲಿ ಬರೀ ಕೇರಳ ಇಂಡಸ್ಟ್ರಿ ಅಷ್ಟೇ ಸೀಮಿತನಾ ಅಂತ ಆಗಲೇ ಕೇಳಿದ್ರಿ.
Yes sir. ಹ್ಞೂ ಹೌದು.
ಇಲ್ಲ, ಹಿಂದೆ ಕನ್ನಡ ಇಂಡಸ್ಟ್ರಿಯಲ್ಲೂ ಕೂಡ ಈ ಈ ರೀತಿಯ ಪ್ರಕರಣ ಬಂದಿತ್ತು. ಅಂದರೆ ಲೈಂಗಿಕ ಕಿರುಕುಳ ಮೀನ್ಸ್ ಮೀ ಟು ಅನ್ನೋ ಪ್ರಕರಣ ಸಾಕಷ್ಟು ಚರ್ಚೆಗಾಯಿತು.
ಎಸ್ ಎಸ್ ಸರ್, ಎಸ್, ಖಂಡಿತ.
ಇಲ್ಲಿ ಒಬ್ಬ ನಟಿ ಒಬ್ಬ ನಟನ ಮೇಲೆ, ಅಂದರೆ ಸೂಪರ್ ಸ್ಟಾರ್ ಒಬ್ಬ ನಟ, ನಮ್ಮ ಕನ್ನಡದೇ ಒಬ್ಬ ನಟನ ಮೇಲೆ ಕೂಡ ಆರೋಪ ಮಾಡಿದರು.
ಹ್ಞೂ ಆರೋಪ ಬಂತು. Yes
ಅದು ಆರೋಪ ಸಾಬೀತಾಗಲಿಲ್ಲ ಬಿಡಿ, ಅದೇ ಬೇರೆ.
yes
ಅಂದರೆ ಮೇಲ್ನೋಟಕ್ಕೆ ಅವರೆಲ್ಲೂ ಕೂಡ ದೂರು ಕೊಡಲಿಲ್ಲ, ಇನ್ನೊಂದು ಕೊಡಲಿಲ್ಲ, ಚರ್ಚೆ ಜಾಸ್ತಿ ಆಗ್ತಾ ಹೋಯ್ತು.
yes yes
ಯಾವಾಗ ಈ ಮೀ ಟು ಅನ್ನೋ ಪ್ರಕರಣ ಬಂತು, ಅದು ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ಕಾಲಿವುಡ್ಡು, ಟಾಲಿವುಡ್ಡು, ಬಾಲಿವುಡ್ವರೆಗೂ ಅದನ್ನು ವಿಸ್ತಾರ ಆಗೋಯ್ತು ಮೀ to ಅನ್ನೋ ಪ್ರಕರಣ.
total ಎಲ್ಲ wood. Yes yes
C, ನೀವು ಯಾವುದೋ ದಿನ ಎಲ್ಲೋ ಆಗಿದ್ದ ಘಟನೆನ ಎಷ್ಟೋ ವರ್ಷಗಳ ನಂತರ ಬಂದು ನೀವು ಮೀ ಟು ಅಂತ ಹೇಳಿದ್ರೆ ಇದು ಹೇಗೆ ಅನ್ನೋದು ಚರ್ಚೆಗೆ ಜಾಸ್ತಿ ಪ್ರಚಲಿತ ಆಯಿತು.
yes
ಅದಾದ ನಂತರ ನೀವು ಎಕ್ಸಾಂಪಲ್ ಆಗಿ ಒಂದು ಶೂಟಿಂಗ್ ನಡಿಬೇಕಾದ್ರೆ ಅಲ್ಲೇ ನೀವು ಯಾಕೆ ಅದನ್ನು ವಿರೋಧಿಸಲ್ಲ ಅಲ್ವಾ?
ಓಕೆ ಎಸ್ ಎಸ್ ಖಂಡಿತ.
ವಿರೋಧಿಸ್ಬೇಕಿತ್ತಾನೆ. ಅದು ಅದು ಮಾಡಿದರೆ ಈಸಿಯಾಗಿ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಈಗ ಎಕ್ಸಾಂಪಲ್ ಮಲಯಾಳಂನಲ್ಲಿ ಇದು ಹೆಂಗೆ ಬೆಳಕಿಗೆ ಬಂತು ಅಂತಂದರೆ, ಈ ವರದಿ ಎಲ್ಲ ಆದರ್ಶ ಆದಾಗ ಅಲ್ಲಿ ಒಂದು ಬೆಚ್ಚ ಬೀಳೋ ಅಂತ ಒಂದು ವರದಿ ಸಿಗುತ್ತೆ ಅವರಿಗೆ, ಹೇಮಾ ಸಮಿತಿ ವರದಿ ಅವ್ರಿಗೆ.
ಓಕೆ ಓಕೆ ಹೇಮಾ ಸಮಿತಿ ವರದಿ. ಎಸ್ ಹ್ಮ್
ಏನು ಅದು ಅಂತಂದರೆ, ಒಬ್ಬ ನಟಿ ಒಬ್ಬ ನಟನ ಜೊತೆ ಆ್ಯಕ್ಟ್ ಮಾಡಬೇಕು.
ಓಕೆ
ಆ ನಟಿಗೆ ಲೈಂಗಿಕ ದೌರ್ಜನ್ಯ ಆಗಿರುತ್ತೆ ಬಿಫೋರ್.
ಓಕೆ ಹ್ಮ್ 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 ಎಸ್
ಬೆಳಗ್ಗೆ ಶೂಟಿಂಗ್ ಇರುತ್ತೆ, ಅದು ಹಿಂದಿನ ದಿನ ಆ ಪ್ರಕರಣದಲ್ಲಿ ಅವ್ರು ಸಿಲುಕಾಕಿರ್ತಾರೆ, ದೌರ್ಜನ್ಯ ಆಗಿರುತ್ತೆ.
okay ಓಕೆ ಓಕೆ
ಸೊ ಅದೇನು ಸೀನ್ ಅಂದರೆ, ಅವಳ ಪತ್ನಿಯಾಗಿ ನಟಿಸ್ಬೇಕು
ಓ ರೈಟ್ ಹ್ಮ್ ಎಸ್
ಸೀನಲ್ಲಿ. ಸೊ ಅಲ್ಲಿ ಡೈರೆಕ್ಟರ್ ಹೇಳ್ತಾನೆ, ಆದರೆ ಆ ಘಟನೆಗಳನ್ನ ನೆನೆಸ್ಕೊಂಡು ಆ ನಟಿಗೆ ಕ್ಯಾಮ್ರಾ ಮುಂದೆ ಅದು ಸರಿಯಾಗಿ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್
ಒಂದು ಅಲ್ಲ, ಎರಡಲ್ಲ, ಮೂರಲ್ಲ, ಹದಿನೇಳು ಟೇಕ್ ತಗೊಳ್ತಾಳೆ ಅವಳು ಸರಿಯಾಗಿ ಮಾಡೋಕೆ ಅಂದರೆ ಮೂಡ್ ಬರಲ್ಲ ಆ ಆ್ಯಕ್ಟಿಂಗ್ ಮಾಡೋ ಮೂಡಲ್ಲಿ.
ಓ ಆ್ಯಕ್ಟಿಂಗ್ ಮಾಡುವಂಥ.
ಸೊ ಯಾಕಂದರೆ ಹಿಂದಿನ ದಿನ ಆ ಘಟನೆ ನಡೆದಿರುತ್ತೆ.
ಹ್ಮ್
ಸೊ ಅವಾಗ ಆ ಡೈರೆಕ್ಟ್ರು ಆ ಎಮ್ಮಗೆ ಚೀಮಾರಿ ಹಾಕಿ ಇದು ಮಾಡ್ತಾನೆ. ಆ ಎಮ್ಮಗೆ ಬೇಜಾರು ಆಗುತ್ತೆ, ಬೇಸರನೂ ಆಗುತ್ತೆ.
ಓಕೆ
ಸಿ ಅವೆಲ್ಲ ಸನ್ನಿವೇಶಗಳನ್ನ ನೆನೆಸ್ಕೊಂಡಾಗ ಒಬ್ಬ ನಟಿ ಇಷ್ಟೆಲ್ಲ ಕಷ್ಟಪಡ್ಬೇಕಾ ಒಂದು ಸಿನಿಮಾದಲ್ಲಿ ಅವಕಾಶ ಗಿಟ್ಸ್ಕೊಳ್ಳೋಕೆ ಅನ್ನೋ ಥರದ್ದು.
ಎಸ್
ಅಂದರೆ ಅಲ್ಲಿ ಏನಾಗ್ತದೆ, ಒಂದು ಅವಕಾಶ ನಿಂಗೆ ಬೇಕು ಅನ್ನೋ ಅಂತಂದರೆ ನೀನು ಕಮಿಟ್ಮೆಂಟಿಗೆ ಒಪ್ಕೋಬೇಕು, ನಮ್ಮ ಜೊತೆ ಕಾಂಪ್ರಮೈಸ್ ಆಗಬೇಕು.
ಹ್ಮ್ ಹ್ಮ್ ಓಕೆ
ಈ ರೀತಿಯ ಇದು ಯಥೇಚ್ಛವಾಗಿದೆ ಕೇರಳ ಇಂಡಸ್ಟ್ರಿಯಲ್ಲಿ ಅನ್ನೋದು ಈಗ ಇದು. ಆದರೆ ಇದೇ ವಿಚಾರವಾಗಿ ಅಲ್ಲಿನ ಅನೇಕ ವಿಭಾಗದಲ್ಲಿ ಕೆಲಸ ಮಾಡೋಂತಂದರೆ ಕ್ಯಾಮ್ರಾ ವಿಭಾಗದಲ್ಲಾಗಿರ್ಬೋದು, ನಿರ್ದೇಶನ ವಿಭಾಗದಲ್ಲಿ, ಎಲ್ಲ ಏನು ಇಪ್ಪತ್ತೊಂದು ವಿಭಾಗಗಳೇನಿದೆ ಸಿನಿಮಾದಲ್ಲಿ, ಎಲ್ಲ ವಿಭಾಗಗಳಲ್ಲಿ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ ಇದು ಮೇನ್ ವಿಷಯ.
ಹ್ಮ್ ಎಸ್ ಸರ್ ಓಕೆ
ಕಳೆದ ಮೂರು ದಿನಗಳಿಂದ ಇದು ಬಿಟ್ಟರೆ ಬೇರೆ ಏನೂ ಇಲ್ಲ ಕನ ಅಲ್ಲಿ ಇಂಡಸ್ಟ್ರಿ.
ಸರ್, ತುಂಬಾ ಇಂಪಾರ್ಟೆಂಟ್ ವಿಚಾರ. ಯಾಕೆ ಅಂತಂದ್ರೆ ಕೇವಲ ಸಿನಿಮಾ ರಂಗಕ್ಕೆ ಮಾತ್ರ ಸೀಮಿತ ಆಗಲ್ಲ, ಅದು ಒಂದು ಸಮಾಜದಲ್ಲಿರುವಂತಹ ಕೆಟ್ಟ ಬೆಳವಣಿಗೆ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ನೋಡಕ್ ಹೋದ್ರೆ ಸರ್, ನೀವು ಹೇಳ್ದಂಗೆ ಅದೇ ಒಂದು ಸಿನಿಮಾ ರಂಗ ಅಂತ ಅಲ್ಲ, ಇದು ಎಲ್ಲದಕ್ಕೂ ಕೂಡ ಒಂದು ಅನ್ವಯಿಸುವಂಥದ್ದು ಅಂತ.
ಅಲ್ಲ, ಸಿನಿಮಾ ರಂಗ ಅಷ್ಟೇ ಅಲ್ಲ, ನೀವು ಬೇರೆ ಯಾವುದೇ ಕ್ಷೇತ್ರ I T B T I T B T ತಗೊಳ್ಳಿ, ಅಲ್ಲೂ ಇಲ್ಲ ಅಂತೇನಿಲ್ಲ, ಹಾಂ ಇದೆ.
ಹ್ಮ್ ಯಾವುದೇ ಸಮಾಜವನ್ನ ಹ್ಮ್ ಟೋಟಲ್ ಸಮಾಜವನ್ನ, ಸಮಾಜದಲ್ಲೇ ಇದೆ ಈ ಒಂದು ಸಮಸ್ಯೆ.
ಬಟ್ ಕೆಲವು ಇಂಡಸ್ಟ್ರಿನಲ್ಲಿ ಓಪನ್ ಅಪ್ ಆಗಲ್ಲ ಕೆಲವು ಮಹಿಳೆ, ಯಾಕಂದರೆ ಅವರ ಭವಿಷ್ಯದ ಚಿಂತೆನೋ ಅಥವಾ ಮಾನ ಮರ್ಯಾದೆ ಚಿ ಪ್ರಶ್ನೆನೋ, ಈ ರೀತಿಯ ವಿಷಯಗಳನ್ನ ನಾವು ಹೊರಗೆ ಹಾಕಿದ್ರೆ ನಮ್ಮ ಲೈಫ್ ಏನಾದರೂ ಆಗ್ಬೋದಾ, ನಮ್ಮ ಕುಟುಂಬದವ್ರಿಗೆ ಸಮಸ್ಯೆ ಆಗ್ಬೋದಾ ಇತ್ಯಾದಿ ಪ್ರಶ್ನೆಗಳು ಅವ್ರನ್ನೇ ಕಾಡಕ್ಕೆ ಶುರು ಆಗುತ್ತೆ.
ಹ್ಮ್ ಓಕೆ ಓಕೆ ಹ್ಮ್ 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 ಎಸ್ ಹ್ಮ್ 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 ಹ್ಮ್
ಇನ್ನು ಕೆಲವರು ಅನಿವಾರ್ಯತೆ ಅನ್ನೋದು ಬಂದ್ಬಿಡುತ್ತೆ, ಹೊಟ್ಟೆಪಾಡು, ಅನಿವಾರ್ಯತೆ, ಈ ಥರ ಬಂದಾಗ ಇನ್ನೇನೇನೋ ಆಗ್ತದೆ.
ಎಸ್
ಯಾವತ್ತು ಎಲ್ಲಿ ನಿಮಗೆ ಅವಕಾಶ ಬೇಕು, ಎಲ್ಲಿ ನಿಮಗೆ ದುಡ್ಡಿನ ಅವಶ್ಯಕತೆ ಇರುತ್ತೆ, ಎಲ್ಲಿ ನಿಮಗೆ ನೀವು ತುಂಬ ಏನೋ ಇವು ಎಲ್ಲವೂ ಬೇಕು ಅನ್ನೋ ಹಪಾಹಪಿಸ್ತಾ ಇರ್ತೀರಿ, ಅದನ್ನು ತಿಳ್ಕೊಂಡಂಥ ವ್ಯಕ್ತಿಗಳು ಈ ರೀತಿಯ ದೌರ್ಜನ್ಯಕ್ಕೆ ಮುಂದಾಗ್ತಾರೆ.
ಹ್ಮ್ ಸರ್, ಒಂದು ಶಾಕಿಂಗ್ ವಿಚಾರ ಈ ಒಂದು ಏನು ಮಲಯಾಳಂ ಇಂಡಸ್ಟ್ರಿ ಬಗ್ಗೆ ಕೇಳ್ಪಟ್ಟೆ.
ಹ್ಮ್
ಈ ಒಂದು ಹೇಮಾ ವರದಿ ಬಂದ ನಂತರ ಏನಪ್ಪಾ ಅಂದ್ರೆ, ಇಲ್ಲಿ ಮ್, ಏನೋ ಒಂದು ಘಟಾನುಘಟಿ ನ- ನಾಯಕರಿರ್ಬೋದು, ಹಾಗೇನೆ ನಿರ್ದೇಶಕರುಗಳಿರ್ಬೋದು, ದೊಡ್ಡ ನಟರು ಏನಿದ್ದಾರೆ ಅವರ ಕೈವಾಡ ನೇರವಾಗಿ ಇದೆ ಅಂತಲ್ಲ ವಿಚಾರ ಬಂದಿದ್ದು, ಆ ಥರ ಇರುವಂಥ ಸಾಧ್ಯತೆಗಳಿದೆ.
ಹ್ಮ್ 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 ಹ್ಮ್
ಆ ನಿಟ್ಟಿನಲ್ಲಿ ಒಂದು ತಾವೇನು ಹೇಳಿದ್ರಲ್ಲ, ಒಂದು ಕಂಪ್ಲೇಂಟ್ ಕೊಡ್ಬೋದಿತ್ತು ಅಂದ್ರೆ ಒಂದು ಚಿತ್ರೀಕರಣದ ಸಂದರ್ಭದಲ್ಲಾದ್ರೆ ಅಥವಾ ಯಾವುದೇ ಸಂದರ್ಭದಲ್ಲಾದ್ರೆ ಅಂತ.
ಹೌದು ಹೌದು.
ಸೊ ಅದನ್ನೆಲ್ಲ ಮಾಡೋಕ್ಕೆ ಆಸ್ಪದನೆ ಸಿಗ್ಲಿಲ್ಲ ಅನ್ನುವಂಥದ್ದು ಬಹಳ ಶಾಕಿಂಗ್ ವಿಚಾರ. ಸೊ ಏನಂದ್ರೆ ನಮಗೆ ಏನೋ ತಪ್ಪಾದಾಗ ಅಥವಾ ನಮ್ಮ ಮೇಲೆ ಏನೋ ಒಂದು ಒಂದಷ್ಟು ಸಮಸ್ಯೆಗಳಾದಾಗ ನಾವು ಆ, ಏನು ಕಂಪ್ಲೇಂಟ್ ಕೊಡುವಂಥದ್ದು ಸಾಮಾನ್ಯ. ಬಟ್ ಅಲ್ಲಿ ಮೇನ್ ವಿಚಾರನೇ ಈ ರೀತಿ ಆದಾಗ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈಗ ನೋಡಿ, ಯಾವುದೇ ಒಬ್ಬ ಸ್ಟಾರ್ ಜೊತೆ ನಟಿಸಿದಾಗ ಬಹುಶಃ ಆ ರೀತಿಯ ಪ್ರಕರಣಗಳು ಬಂದಾಗ ಅವ್ರಿಗೆಲ್ಲೋ ಒಂದು ಕಡೆ ಮುಜುಗರಕ್ಕೆ ಒಳಗಾಗ್ಬಿಡ್ತಾರೆ.
ಹ್ಮ್ ಓಕೆ ಓಕೆ ಹ್ಮ್
ಒಬ್ಬ ಸ್ಟಾರು ಅಥವಾ ಇನ್ನೊಬ್ಬ ಯಾರೋ ಪ್ರಭ ಪ್ರಭಾವ ಬೀರೋಂಥ ನಟ, ಅವರ ವಿರುದ್ಧ ನಾವು ಮಾತಾಡೋದಾಗಲಿ ಅಥವಾ ನಾವು ಅವರ ಬಗ್ಗೆ ನಾವು ದೂರು ಕೊಡೋದಾಗಲಿ ಮಾಡಿದ್ರೆ ಇಂಡಸ್ಟ್ರಿ ನಮ್ಮನ್ನು ಬ್ಯಾನ್ ಮಾಡ್ಬೋದು ಅಥವಾ ಇತ್ಯಾದಿ ಇನ್ನೇನು ಮಾಡ್ಬೋದು.
ಹ್ಮ್ yes okay hmm okay
ಎಕ್ಸಾಂಪಲ್, ಕನ್ನಡದಲ್ಲೇ ಮೀಟು ಅಂತ ಪ್ರಕರಣ ಬಂದಾಗ ಒಬ್ಬ ನಟಿನ ದೂರ ಇಡ್ತು ಚಿತ್ರರಂಗ.
yes me too yeah ಖಂಡಿತ ಹೌದು ಮಾಡಿದ್ರು
ಸೊ ಈ ರೀತಿಯ ಪ್ರಕರಣಗಳು ಅಲ್ಲಿ ಕೂಡ ಆಗ್ಬೋದು ಅನ್ನೋದು ಭಯದಿಂದನೋ ಭೀತಿಯಿಂದನೋ ಅವರು ಎಲ್ಲೂ ಕೂಡ ಓಪನ್ ಅಪ್ ಆಗಿ ದೂರು ಕೊಡೋಕ್ಕಾಗಲ್ಲ.
ಸರ್. ಎಲ್ಲೋ ಒಂದ್ ಕಡೆ ಇಂಥ ಸಂದರ್ಭದಲ್ಲಿ ಆ, ಏನು ಆ, ಅವರಿಗೆ ಸಪೋರ್ಟ್ ಆಗಿರೋದ್ಕಿಂತನೂ ಅಥವಾ ಅದು ತಪ್ಪೋ ಸರಿನೋ ಅಂತ ನೋಡೋದ್ಕಿಂತನೂ ಅವ್ರದ್ದು ಸರಿ ಇರಬಹುದು ದೂರುದಾರರದ್ದು ಕೂಡ ಅನ್ನುವಂಥದ್ದನ್ನ ಎಲ್ಲೋ ನೋಡ್ಬೋದಲ್ಲ. ಯಾಕೆ ಅಂತಂದ್ರೆ ಒಬ್ರು ಏಕಾಂಗಿಯಾಗಿ ಹೋರಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಸೊ ಒಂದು ಇಡೀ ಚಿತ್ರರಂಗ ಅಥವಾ ಏನು ಎಲ್ಲವನ್ನು ಸಮರ್ಥನೆ ಮಾಡಿಕೊಳ್ಳುವಂತಹ ಗೋಜಿಗೆ ಹೋಗಿ ಅಥವಾ ಆ ನಿಟ್ಟಿನಲ್ಲಿ ಒಬ್ಬರಿಗೆ ಏನು ಸಾಮಾನ್ಯರಿಗೊಬ್ಬರಿಗೆ ಅನ್ಯಾಯ ಆಗುವಂಥ ಪ್ರಸಂಗ ಕೂಡ ಎದುರಾಗುತ್ತೆ. ಸೊ ಈ ವಿಚಾರವಾಗಿ ಏನ್ ಹೇಳ್ತೀರಾ? ಒಂದು ಚಿತ್ರರಂಗದಲ್ಲಿ ಈ ರೀತಿ ಸಮಸ್ಯೆ ಆದಾಗ ಆ, ಕೆಲವರು ಕೂಡ ಏನೋ ಸಪೋರ್ಟ್ ಆಗ್ಬೇಕು ಅಂತ, ಅಂದ್ರೆ ಧ್ವನಿ ಆಗ್ಬೇಕು ಅಂತ.
ನಿಜ. ಅಂದರೆ ನೋಡಿ, ಈಗ ಕೆಲವು ಅಸೋಸಿಯೇಷನ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಆ ಸಂಘಟನೆಗಳು ಇದ್ದಾಗ ಅಲ್ಲೋಗಿ ದೂರು ಕೊಟ್ಟಾಗ ಅವ್ರು ಏನಾದ್ರು ಧ್ವನಿ ಎತ್ತಿದಾಗ ಮಾತ್ರ ಈ ಥರದ ವಿಷಯಗಳನ್ನು ಧ್ವನಿಗಳನ್ನು ಕಮ್ಮಿ ಮಾಡ್ಬೋದು.
ಓಕೆ ಖಂಡಿತ ಓಕೆ
ಇಲ್ಲ ಅಂತಂದರೆ ಯಾರೂ ಧ್ವನಿ ಎತ್ತಲ್ಲ, ಅಲ್ಲಿವರು ಈ ರೀತಿಯ ಪ್ರಕರಣಗಳು ನಡೀತಾನೆ ಇರ್ತವೆ. ನೋಡಿ, ಈ ವರದಿ ಬಂದಾಗಲೇ ತಾನು ಐದು ವರ್ಷದಿಂದ ಹಿಂಗೆಲ್ಲ ಆಗಿತ್ತು ಅಂತ ಗೊತ್ತಾಗಿದ್ದು, ಅಂದರೆ ಓಪನ್ ಅಪ್ ಆಗಿ ಅಲ್ಲೇ ಹೇಳಿದ್ದು.
ಹೌದು ಎಸ್ ಹ್ಮ್
ಸೊ ಯಾರಿಗೂ ನೋಡಿ, ಆ ವರದಿ ಸಮಿತಿ ಮುಂದೆ ಮಾತ್ರ ಹೇಳಿದ್ರು ವಿನಃ ಯಾರೂ ಇಂಡಿಪೆಂಡೆಂಟಾಗಿ ಹೋಗಿ ಒಂದು ಸ್ಟೇಷನಿಗಾಗಲಿ ಅಥವಾ ಅಸೋಸಿಯೇಷನ್ಗಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ಲ.
ಹ್ಮ್ ಎಸ್
ನೋಡಿ, ಅಲ್ಲಿ ಆಗಿರ್ತಕ್ಕಂಥ ಘಟನೆಯಲ್ಲಿ ಯಾ ಅಲ್ಲಿ ಒಂದು ನಂಬರ್ ಕೊಟ್ಬಿಡ್ತಿರ್ತಾರೆ ಒಬ್ಬ ನಟಿಗೋ ಅಥವಾ ಒಂದು ಇದಕ್ಕೆ ಕೋಡ್ ನಂಬರ್ ಅಂತೇಳಿ.
ಹ್ಮ್ ಓಕೆ ಹ್ಮ್ ಓಕೆ ಹ್ಮ್ ಎಸ್ ಖಂಡಿತ ಎಸ್ ರೈಟ್
ಆ ಕೋಡನ್ನು ತೆಗೆದು ಹಾಕ್ಬಿಡ್ತಾರೆ. ಅಂದರೆ ಇಂಡಸ್ಟ್ರಿಯಲ್ಲಿ ನೀವು ಬರಂಗಿಲ್ಲ ಮತ್ತೆ ಇಂಡಸ್ಟ್ರಿಗೆ, ಏನಾದರೂ ನಿರಾಕರಿಸಿದರೆ ಅಥವಾ ನಮ್ಮ ನಮ್ಮ ಸಹಕರಿಸದೆ ಹೋದರೆ ನೀವು ಬರಬೇಡಿ ಅನ್ನೋ ಥರದ್ದು ಇರಬಹುದೇನೋ ಈ ರೀತಿಯ.
ಹ್ಮ್ ಹ್ಮ್ ಓಕೆ ಹ್ಮ್
ಅಂದರೆ ಅದು ಕೇವಲ ಆರೋಪಗಳನ್ನಷ್ಟೇ ನಾವಿಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ.
ಎಸ್ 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 ನಿಜ ರೈಟ್
ಯಾಕಂದ್ರೆ ನಾವು ಹೇಳಿದ್ದೆಲ್ಲ ನಿಜ ಅಂತ ಅನ್ನೋದಲ್ಲ, ಅಲ್ಲಿ ನಡೆದಕ್ಕಂಥ ಅಲ್ಲಿ ನಡೆದಿರತಕ್ಕಂಥ ಆರೋಪಗಳು, ಅಲ್ಲಿ ನಡೆದಿರತಕ್ಕಂಥ ಚರ್ಚೆಗಳನ್ನು ನಾವಿಲ್ಲಿ ಹೇಳ್ತಾ ಇದ್ದೀವಿ ನಾ.
ಖಂಡಿತ ಖಂಡಿತ ಈಗ ನಾವು ಯಾವ ವಿಚಾರಕ್ಕೆ ಚರ್ಚೆ ಮಾಡ್ತಾ ಇದೀವಲ್ಲ ಸರ್, ಆ ವರದಿ ವಿ- ಆಧರಿಸಿ ಎಫ್ ಐ ಆರ್ ಕೂಡ ದಾಖಲಾಗಲ್ಲ.
ಹ್ಮ್ ಹೌದು
ಎ- ಆ ವರದಿ ಬಂದಿದೆ, ಅದು ಸತ್ಯ.
ಹೌದು.
ಒಂದಷ್ಟು ದೂರುದಾರರು ಒಂದಷ್ಟು ಏನು ದೌರ್ಜನ್ಯಕ್ಕೊಳಗಾದಂತಹವರನ್ನ ಆ, ಅವರ ಒಂದು ದೂರನ್ನು ಆಧರಿಸಿ ಮಾಡಿರುವಂತ ವರದಿ.
ಹ್ಮ್
ಆದ್ರೂ ಕೂಡ ಆ ವರದಿಗೆ ಈಗ ಏನು ಎಫ್ ಐ ಆರ್ ಮಾಡುವಂತಹ ಒಂದು ರೈಟ್ಸ್ ಇಲ್ಲ ಅನ್ನುವ ಅನ್ನುವಾಗ, ಸೊ ಈ ವಿಚಾರವನ್ನು ನಾವು ಮಾತಾಡ್ತೀವಿ ಅಂದಾಗ ಸೊ ಹೀಗಿರ್ಬೋದು ಹಾಗಿರ್ಬೋದು ಅನ್ನುವಂಥ ಪರ ವಿರೋಧಗಳ ವಿಚಾರ ಅಷ್ಟೇ.
ಹ್ಮ್ ಹ್ಮ್ ಹೌದು ಹೌದು ಹೌದು
ಅದನ್ನು ಬಿಟ್ಟರೆ ಇದು ಇದೇ ಪಕ್ಕಾ ವರದಿ ಅನ್ನುವಂಥದ್ದು ಕೂಡ ಅಲ್ಲ.
ಹೌದು.
ಸೊ ಫೈನಲ್ ವರ್ಡಿಂಗ್ಸ್ ಏನು ಸರ್ ಈ ವಿಚಾರವಾಗಿ?
ಒಟ್ಟು
ಓವರಾಲ್ ಚಿತ್ರರಂಗದಲ್ಲಿ ಅಥವಾ ಎಲ್ಲ ಚಿತ್ರರಂಗ, ಇಂಡಿಯನ್ ಚಿತ್ರರಂಗದಲ್ಲಿ ಆಗ್ತಾ ಇರುವಂಥ ಬೆಳವಣಿಗೆಗಳನ್ನು ನೋಡಿದ್ರೆ ಏನು ಹೇಳ್ತೀರಾ ಸರ್?
ಹ್ಞೂ ನೋಡಿ, ಭಾರತೀಯ ಚಿತ್ರರಂಗದಲ್ಲಿ ಇದು ಈಗಿನ ಸುದ್ದಿ ಅಲ್ಲ, ಹಿಂದಿನಿಂದಲೂ ಕೂಡ ಈ ಥರ ಆರೋಪಗಳು ಮಾಡ್ತಾನೆ ಬಂದಿದ್ದಾರೆ, ಕೇಳ್ತಾನೆ ಬಂದಿದ್ದಾರೆ, ನಾವುಗಳು ನೋಡ್ತಾನೇ ಇದ್ದೀವಿ.
ಎಸ್ ಸರ್, ಖಂಡಿತ. ಹ್ಞೂ ಹ್ಞೂ ಓಕೆ. ಹ್ಞೂ
ಆದರೂ ಕೂಡ ಸಿನಿಮಾ ಅನ್ನೋದು ಒಂದು ಮನರಂಜನೆ.
ಹೌದು
ಮನರಂಜನೆ ವಿಷಯ ಬಂದಾಗ ಎಂಥ ತಪ್ಪುಗಳು ನಡೆದ್ರೂ ಅದು ಸೈಡ್ ಆಗಿಬಿಡುತ್ತೆ ಅಲ್ವಾ, ಉಳಿಯಲ್ಲ.
ಹೌದು ಸರ್. ಎಸ್ ಎಸ್
ಆದರೆ ಎಲ್ಲಿವರೆಗೂ ಈ ಥರ ಘಟನೆಗಳನ್ನು ಸಹಿಸ್ಕೊಂಡು ಇರ್ತಾರೆ ಅಲ್ಲಿವರೆಗೂ ನಡೀತಾನೆ ಇರುತ್ತೆ.
ಓಕೆ
ಎಲ್ಲಿವರೆಗೂ ನೀವು ಧ್ವನಿ ಎತ್ತುತ್ತೀರಿ ಅಲ್ಲಿ ಸ್ಟಾಪ್ ಆಗ್ತದೆ ಅಷ್ಟೇ.
ಓಕೆ
ಯಾರೂ ಕೂಡ ಮುಂದೆ ಬಂದು ನೀವು ಪ್ರತಿಭಟನೆ ಮಾಡಲ್ಲ, ನೀವು ಅದನ್ನು ದೂರು ಕೊಡಲ್ಲ, ನೀವೇ ನಿಮಗೆ ನೀವೇ ಅದನ್ನು ನಂಬ್ಕೊಂಡು ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತೆ, ನಾವು ಸುಮ್ಮನೆ ಇದ್ಬಿಟ್ರೆ ಅನ್ನೋ ಕಾರಣಕ್ಕೆ ಇದ್ಬಿಟ್ರೆ ಈ ರೀತಿಯ ಪ್ರಕರಣಗಳು ಯಾವ್ಯಾವಾಗೋ ಬರ್ತವೆ, ಇನ್ಯಾವಾಗೋ ಹೇಳೋಕ್ಕಾಗುತ್ತೆ.
ಹ್ಞೂ
ಇಂಡಸ್ಟ್ರಿಯ ಯಾರೋ ಒಬ್ಬಿಬ್ಬರು ತಪ್ಪು ಮಾಡಿದ್ರೆ ಇಡೀ ಇಂಡಸ್ಟ್ರಿನ ತಪ್ಪು ಅನ್ನೋದು ಸರಿಯಲ್ಲ.
ಹ್ಞೂ ಅಂತ ತಪ್ಪು, ಅದು ಕೂಡ ತಪ್ಪೆ, ತಪ್ಪು ಅನ್ನೋದು ಕೂಡ ಎಲ್ಲರನ್ನು ಯಾಕೆ ಸರಿಯಾಗಿ ಏನಂದ್ರೆ ಒಂದು ವಿಚಾರ ಯಾರೋ ಒಬ್ರು ಕಂಪ್ಲೇಂಟ್ ಮಾಡಿದಾಗ ಅಥವಾ ಅದ್ರ ಬಗ್ಗೆ ಏನೋ ಒಂದು ಧ್ವನಿ ಎತ್ತಿದಾಗ ಕೆಲವೊಮ್ಮೆ ಒಂದಷ್ಟು ಜನರ ಮನಸ್ಥಿತಿ ಕೂಡ ಹಾಗೆ ಇರುತ್ತೆ.
ಹೌದು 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 ಹ್ಞೂ
ಎಲ್ಲೋ ಒಂದು ಕಡೆ ಒಂದಷ್ಟನ್ನ ಏನೋ ನನ್ನ ಮೂಲಕನೇ ಅಂದ್ರೆ ಇನ್ನೊಂದಷ್ಟು ಜನಕ್ಕೆ ಆ ಬಿಟ್ಟಿ ಪ್ರಚಾರದ ಒಂದು ಗೀಳು ಕೂಡ ಇರುತ್ತೆ. ಒಳ್ಳೆ ರೀತಿಲಿ ಹೇಗೆ ಪ್ರಚಾರ ಆಗ್ತಾರೋ ಕೆಟ್ಟ ರೀತಿಲಿ ಕೂಡ ಪ್ರಚಾರ ಆಗುವಂಥದ್ದು ಕೂಡ ಆ ನಿಟ್ಟಲ್ಲೂ ಕೂಡ.
ಹೌದು. ಆಮೇಲೆ ಸಿನಿಮಾ ಅನ್ನೋದಿದೆಯಲ್ಲ ತುಂಬ ವೈಡ್.
ಎಸ್
ನೀವು ಅಲ್ಲಿ ನೀವು ಒಂದು ಸರಿ ಸ್ಟಾರ್ ಆಗಿಬಿಟ್ರೆ ಅವ್ರು ಏನು ಮಾಡಿದ್ರು ಸುದ್ದಿನೇ.
ಓಕೆ ಹ್ಞೂ ಹ್ಞೂ
ಸಿನಿಮಾ ಮಂದಿನೇ ಜಾಸ್ತಿ ಫೋಕಸ್ ಆಗೋದು ತಿಳ್ಕೊಳ್ಳಿ.
ಓಕೆ ಎಸ್
ರಾಜಕೀಯ ಬಿಟ್ಟರೆ ಸಿನಿಮಾ ಮಂದಿ ಅಷ್ಟೇ.
ಹ್ಞೂ
ಹಾಗಾಗಿ ಈ ಥರದ ಪ್ರಕರಣಗಳು ಹೆಚ್ಚು ಪ್ರಚಲಿತವಾಗೋದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರ.
ಎಸ್
ಸದ್ಯಕ್ಕೆ ಕೇರಳ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ರೀತಿಯ ಬೆಳವಣಿಗೆಗಳು ಭಾಳಷ್ಟು ಚರ್ಚೆಗೆ ಒಳಪಡ್ತಾ ಇದೆ.
ಸರ್ ಸರ್ ಒಂದು ಫೈನಲ್ ಕ್ವಶನ್ ನಂದು, ಈ ದೌರ್ಜನ್ಯಗಳು ಶೋಷಣೆಗಳು ಏನೇ ಇರ್ಬೋದು, ಫೈನಲ್ ಕ್ವಶನ್ ನಿಮಗೆ ಲಿಂಗ ಸಮಾನತೆ ಅದರಲ್ಲಿ ಬರುವಂಥದ್ದು ವೇತನದ ವಿಚಾರ.
ಮುನ್ ಹ್ಞೂ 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 ಹ್ಞೂ
ಫೈನಲ್ ಮಾತನ್ನು ಹೇಳ್ಬಿಡಿ, ಲಿಂಗ ಸಮಾನತೆಯಲ್ಲಿ ಹೇಗೆ ಇದ್ರೂ ಮೇಲ್ಗೆ ಅಂದ್ರೆ ಪುರುಷರಿಗೆ ಹೆಚ್ಚಿಗೆ ವೇತನ ಇರುವಂಥದ್ದು, ಮಹಿಳೆಯರಿಗೆ ಕಡಿಮೆ ವೇತನ ಇರ್ಬೋದು.
ಹ್ಞೂ ಗೊತ್ತು ನೋಡಿ, ಇದು ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಸೊ ನೀವು ಯಾವುದೇ ಇಂಡಸ್ಟ್ರಿ ತಗೊಳ್ಳಿ ಅಂದರೆ ಸಿನಿಮಾ ಇಂಡಸ್ಟ್ರಿನಲ್ಲಿ ಇದು ಇರೋದೇ ಹಾಗೆ.
ಹ್ಮ್ ಓಕೆ ಓಕೆ ಎಸ್ ಹ್ಮ್
ಒಬ್ಬ ಸೂಪರ್ ಸ್ಟಾರ್ ಅಂದರೆ ಅವರಿಗೆ ರೆಮ್ಯುನರೇಷನ್ ಜಾಸ್ತಿ, ಇಷ್ಟು ಸಂಭಾವನೆ ಇರುತ್ತೆ. ಅವ್ರಿಗೆ ಕೋಟಿಗಟ್ಟಲೆ ಕೊಟ್ಟರೆ ಅವ್ರಿಗೆ ಹೀರೋಯಿನ್ಗೆ ಲಕ್ಷಗಟ್ಟಲೆ ಇರುತ್ತೆ.
ಓಕೆ
ಈ ವಿಚಾರ ಬಗ್ಗೆ ಕನ್ನಡದಲ್ಲೇ ಇವರು ನಮ್ಮ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರು ಧ್ವನಿ ಎತ್ತಿದ್ರು, ನಮಗೆ ಯಾಕೆ ಸಂಬಳ ಇದು ಸಂಭಾವನೆ ಕಮ್ಮಿ, ಹೀರೋಗಳಿಗೆಲ್ಲ ಜಾಸ್ತಿ, ಈ ವಿಚಾರ ಭಾಳ ಎತ್ತಿದ್ರು.
ಎಸ್ ಕಡಿಮೆ ಇದೆ ಅಂತ. ಹ್ಮ್
ಅವರು ನೇರವಾಗಿ ಮಾತಾಡೋಂಥ ನಟಿ ಅವರು.
ಹೌದು ಹೌದು
ಸೊ ಅವರು ಯಾವಾಗ ಆ ಧ್ವನಿ ಎತ್ತಿದ್ರು ಒಂದಿಷ್ಟು ಜನ ಎಲ್ಲ ಮಾತಾಡಿದರು.
ಹ್ಮ್
ಆದರೆ ಕನ್ನಡ ಇಂಡಸ್ಟ್ರಿ ಮಾತ್ರ ಅಲ್ಲ, ಬೇರೆ ಯಾವುದೇ ಇಂಡಸ್ಟ್ರಿ ತಗೊಳ್ಳಿ, ಅಲ್ಲಿ ಸ್ಟಾರ್ಗಳಿಗೆ ಅಂದರೆ ಸ್ಟಾರ್ ನಟರುಗಳಿಗೆ ಮಾತ್ರ ಅತಿ ಹೆಚ್ಚು ಸಂಭಾವನೆ,
ಓಕೆ
ನಟ ನಟ ನಟಿಯರಿಗೆ ಮಾತ್ರ ಅದು ಸಂಭಾವನೆ ಕಡಿಮೆ, ನಾವು ಅವರಷ್ಟೇ ಶ್ರಮ ಹಾಕ್ತೀವಿ ಅನ್ನೋ ಥರದ್ದು ಇವರ ವಾದ.
ಸ್ವಲ್ಪ ಕಡಿಮೆ ಕಡಿಮೆ ಅವ್ರಿಗಿಂತ. ಓಕೆ ಓಕೆ
ಆದರೆ ಅಲ್ಲಿ ಒಂದು ಕ್ರೈಟೇರಿಯಾ ಮಾಡ್ಕೊಂಬಿಟ್ಟಿದ್ದಾರೆ. ಒಬ್ಬ ಸ್ಟಾರ್, ಸ್ಟಾರ್ಗೆ ಇಷ್ಟು ವ್ಯಾಲ್ಯೂ, ಸ್ಟಾರ್ ನೋಡಿ ಸಿನಿಮಾ ಬರ್ತಾರೆ, ಸ್ಟಾರ್ ನೋಡಿನೇ ಟಿ ವಿ ರೇಟ್ಸ್ ಹೋಗುತ್ತೆ, ಸ್ಟಾರ್ ನೋಡಿನೇ ಓ ಟಿ ಟಿ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಅವರವರು ಆ ಬೌಂಡ್ರಿ ಹಾಕ್ಕೊಂಡು ಮಾಡಿಬಿಟ್ಟಿದ್ದಾರೆ, ಅದು ಫಿಕ್ಸ್ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ.
ಎಸ್
ಸೊ ಈ ಲಿಂಗ ತಾರತಮ್ಯ ಎಲ್ಲ ಕಡೆನೂ ಇದ್ದಿದ್ದೆ ಬಿಡಿ.
Yes sir. ಈ ಒಂದು ವಿಚಾರವನ್ನು ಇಟ್ಕೊಂಡು ಒಂದು ಸಮ ಸಮಾಜ ಅಥವಾ ಒಂದು ಆರೋಗ್ಯಕರ ಸಮಾಜವನ್ನ ಏನು ಸೃಷ್ಟಿ ಮಾಡುವಂಥದ್ದು ಅಥವಾ ಆ ನಿಟ್ಟಿನಲ್ಲಿ ನಡ್ಕೊಂಡು ಹೋಗುವಂಥದ್ದು ಸಿನಿಮಾವನ್ನು ಹೊರತುಪಡಿಸಿ ಕೂಡ ಇಡೀ ಸಮಾಜಕ್ಕೆ ಸೇರಿದಂಥ ವಿಚಾರ. ಸೊ ಈ ಬಗ್ಗೆ ಏನ್ ಹೇಳ್ತೀರಾ? ಕೇರಳದ ಒಂದು ಅಥವಾ ಅಥವಾ ಏನೋ ಒಂದು ಮಲಯಾಳಂ ಇಂಡಸ್ಟ್ರಿಯಲ್ಲಿ ಏನಾಗ್ತಾ ಇದೆ ಚಿತ್ರರಂಗದಲ್ಲಿ, ಈ ವಿಚಾರ, ಹಾಗೇನೆ ಓವರ್ ಆಲ್ ನಿಮಗೆ ಈ ಲಿಂಗ ಸಮಾನತೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.